ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂದರೆ, ಇವತ್ತಿನ ವಿಷಯ will power. ನಾವು ಕನ್ನಡದಲ್ಲಿ ಮನೋಬಲ ಅಂತ ಕರಿತೀವಿ. Will power ಇದ್ದರೆ ಮನುಷ್ಯ ಜೀವನದಲ್ಲಿ ಯಾವ ರೀತಿ ಸಕ್ಸಸ್ ಪಡೆಯಬಹುದು ಎಂಬುದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಮಹಾರಾಷ್ಟ್ರದಲ್ಲಿ ಒಬ್ಬ ಹೆಣ್ಣುಮಗಳಿರ್ತಾಳೆ. ಅವಳ ಹೆಸರು ಬಂದುಬಿಟ್ಟು ಲತಾ ಭಗವಾನ್ ಕರೆ ಅಂತ. ಅವಳಿಗೆ ಒಬ್ಬ ಗಂಡ ಇರ್ತಾನೆ, ಹಾಗೆ ಅದೇ ರೀತಿ ಮಕ್ಕಳು ಕೂಡ ಇರ್ತಾರೆ. ತದನಂತರ ಕಾಲದಲ್ಲಿ ಏನಾಗ್ತಾರೆ ಅಂದರೆ, ಮಕ್ಕಳು ಏನಾಗ್ತಾರೆ ಅಂದರೆ ಮನೆ ಬಿಟ್ಟು ಹೋಗ್ತಾರೆ. ತನ್ನ ಗಂಡನ ಜೊತೆ ಕೇವಲ ಒಂದು ಸಣ್ಣ ಮನೆಯಲ್ಲಿರ್ತಾಳೆ. ಬಹಳ ಬಡತನ ಪರಿಸ್ಥಿತಿ ಇದ್ದರೆ ಅವ್ರಿಗೆ ಯಾವುದೇ ರೀತಿ ಊಟಕ್ಕೂ ಕೂಡ ಗತಿ ಇರಲ್ಲ. ಅಂಥ ಪರಿಸ್ಥಿತಿಯಲ್ಲಿ ದೇವರು ಕೂಡ ಏನು ಮಾಡ್ತಾನೆ ಅಂದರೆ ಮತ್ತೊಂದು ಕಷ್ಟ ಕೊಡ್ತಾನೆ. ಅಂದರೆ ಬರೆಯ ಮೇಲೆ ಬರೆ ಅಂತೆಲ್ಲ ಆ ರೀತಿ ಒಂದು ಕಷ್ಟ ಕೊಡ್ತಾರೆ. ಅದು ಏನಪ್ಪ ಅಂದರೆ ಗಂಡನಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಅಂದರೆ ಹೃದಯ ಸಂಬಂಧ ಒಂದು ಕಾಯಿಲೆ ಬರುತ್ತೆ. ಅದಕ್ಕೋಸ್ಕರ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಡಾಕ್ಟ್ರ್ ಹೇಳ್ತಾರೆ, ಇದಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಅವಾಗ ಇವಳ ಹತ್ರ ಅಷ್ಟು ದುಡ್ಡಿರಲ್ಲ. ಸೊ ಯೋಚನೆ ಮಾಡ್ತಾಳೆ, ಯಾರು ಕೇಳಿದ್ರು ಕೊಡಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಹತ್ರ ದುಡ್ಡಿದ್ರೆ ಎಲ್ಲರೂ ಬರ್ತಾರೆ ಈಗಿನ ಕಾಲದಲ್ಲಿ. ಅದೇ ರೀತಿ ಅವಳಿಗೂ ಕೂಡ, ಅವಳ ಸಹಾಯಕ್ಕೆ ಕೂಡ ಯಾರೂ ಬರಲ್ಲ. ಹಿಂಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ. ಗಂಡನಿಗೆ ಒಂದು ನಾವು ಬಂಡಿ ಇರುತ್ತಲ್ಲ, ಕೆಳಗಡೆ ಗಾಲಿರೋದು, ಆ ಥರ ಒಂದು ವೀಲ್ ಚೇರ್ ಥರ ಇರ್ತಾರೆ. ಅದ್ರ ಮೇಲೆ ಗಂಡನಿಗೆ ಕೂರಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲೊಂದು ಬೋರ್ಡ್ ಕಾಣುತ್ತೆ ಅವಳಿಗೆ, ಆ marathon ಅಂತ. ಆ marathon ಬೋರ್ಡ್ ನೋಡಿದ ತಕ್ಷಣ ಇವಳಿಗೆ ಅಲ್ಪ ಸ್ವಲ್ಪ ಮರಾಠಿಯಲ್ಲಿ ಹಾಕಿರ್ತಾರೆ. ನೋಡಿದ ತಕ್ಷಣ ಇವಳಿಗೆ ಗೊತ್ತಾಗುತ್ತೆ ಇದೊಂದು ಏನೋ ಕಾಂಪಿಟೇಷನ್ ಇದೆ ಅಂತ. ಸೊ ಅಲ್ಲಿರೋರಿಗೆ ಕೇಳ್ತಾಳೆ, ಏನಪ್ಪ ಇದಂತ ಕೇಳ್ತಾಳೆ. ಕೇಳಿದಾಗ ಅಲ್ಲಿರೋರು ಹೇಳ್ತಾಳೆ, ಅಜ್ಜಿ ಈ ಥರ ಇದೆ, ಇದು marathon ಅಂದರೆ ಇದು ಲಾಂಗ್ ರೇಸ್ ಇರುತ್ತೆ, ಅಂದರೆ ಬಹಳ ದೂರ ಓಡಬೇಕಾಗಿರುತ್ತೆ, ಇದರಲ್ಲಿ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಒಂದು ದುಡ್ಡು ಕೊಡ್ತಾರೆ ಅಂತ ಹೇಳ್ತಾಳೆ. ಸೊ ಅವಾಗ ಅಜ್ಜಿ ಹೇಳ್ತಾಳೆ, ನಾನು ಓಡ್ಬೋದನಪ್ಪ ಅಂತ ಕೇಳ್ತಾಳೆ. ಹಾಂ, ಓಡ್ಬೋದು ಅಜ್ಜಿ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಆರ್ಗನೈಸರ್ ಇರ್ತಾರಲ್ಲ, ಅಲ್ಲಿ ಹೆಸರು ಬರ್ಸ್ಬೇಕಲ್ಲ ನಾವು, ನಂಬರೆಲ್ಲ ಕೊಡ್ತಾರೆ ಎದೆ ಮೇಲೆ ಹಚ್ಕೊಳ್ಳೋಕ್ಕೆ. ಸೊ ಅಲ್ಲಿ ಕೇಳಿದಾಗ ಅಜ್ಜಿ ತುಂಬ ದೂರ ಹೋಗೋದಿರುತ್ತೆ, ಹೆಚ್ಚು ಕಡಿಮೆ ಆದರೆ ನಮಗೆ ತೊಂದರೆ ಆಗುತ್ತೆ ಇದರಿಂದ ಏನಾದರೂ, ಸೊ ಹಾಗಾಗಿ ಬೇಡ ಅಜ್ಜಿ ಅಂತ ಹೇಳ್ತಾರೆ. ಇಲ್ಲಪ್ಪ ನಾನು ಓಡೇ ಓಡ್ತೀನಿ ಅಂತ ಹೇಳ್ತಾಳೆ. ಯಾಕಂದರೆ ಅವಳಲ್ಲಿ ಒಂದು ಹಠ ಇರುತ್ತೆ, ಯಾ ಹೇಗಾದರೂ ಮಾಡಿ ತನ್ನ ಗಂಡನನ್ನು ತಾ ಉಳಿಸ್ಕೊಳ್ಬೇಕಂತ. ಸೊ ಹಠಕ್ಕೋಸ್ಕರ ಹಠ ಬಿದ್ದು ಏನು ಮಾಡ್ತಾಳೆ, ಆರ್ಗನೈಸರ್ ಅವ್ರಿಗೆ ಕೇಳ್ತಾಳೆ. ಕೊನೆಗೆ ಅವ್ರು ಏನು ಮಾಡ್ತಾರೆ, ಅಜ್ಜಿ ಇದಕ್ಕೆಲ್ಲ ತುಂಬ ಪ್ರಾಕ್ಟೀಸ್ ಬೇಕಂತಾಳೆ. ಇಲ್ಲಪ್ಪ ನಾನು ಮಾಡೇ ಓಡೇ ಓಡ್ತೀನಿ ಅಂತ ಹೇಳ್ತಾಳೆ. ಸೊ ಅದಕ್ಕೆ ಅಲ್ಲೇನು ಲಾಂಗ್ ರನ್ ಅಂದರೆ ಈಗ ನಾವು ನಿಧಾನಕ್ಕೆ ಓಡೋದಿರುತ್ತೆ, ಹಂಡ್ರೆಡ್ ರೇ ಹಂಡ್ರೆಡ್ ಮೀಟ್ರ್ ರೇಸ್ ಥರನೂ ಓಡೋದಿರಲ್ಲ ಅಲ್ಲಿ. ಸೊ ಹಾಗಾಗಿ ಇವಳೇನು ಮಾಡ್ತಾಳೆ, ಸರಿ ನಾನು ಓಡ್ತೀನಿ, ಅದು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾಳೆ. ಎಷ್ಟೋ ಜನ ಪ್ರಾಕ್ಟೀಸ್ ಇದ್ದವ್ರು ಕೂಡ marathon ಕಂಪ್ಲೀಟ್ ಮಾಡಲ್ಲ, ನಿಮ್ಗೆ ಗೊತ್ತಿರಬೇಕಾಗಿರ್ಬೇಕಾಗಿರೋ ವಿಷಯ ಇದು. ಸೊ ಇವಳು ಕೂಡ ಅವ್ರು ಕೊನೆಗೆ ಒಪ್ಪಿಗೆ ಕೊಡ್ತಾರೆ. ಇವಳು ಏನು ಮಾಡ್ತಾಳೆ, ಇವಾಗ ಯಾವುದೇ ಥರ ಒಂದು ಪ್ಯಾಂಟ್ ಇರಲ್ಲ, ಒಂದು ಟೀ ಶರ್ಟ್ ಇರಲ್ಲ, ಏನೂ ಇರಲ್ಲ. ಸೊ ಅದೇ ರೀತಿ ಇವಳ ಕಾಲಲ್ಲಿ ಯಾವುದೇ ಥರ ಒಂದು ಶೂ ಕೂಡ ಇರಲ್ಲ. ತನ್ನ ಬರಿಗಾಲಿನಲ್ಲಿ ತನ್ನ ಸೀರೆಯನ್ನು ಕಚ್ಚೆ ಕಟ್ಕೊಂಡು ಏನು ಮಾಡ್ತಾಳೆ ಅಂದರೆ ಬರಿಗಾಲಿನಲ್ಲಿ ಮ್ಯಾರಥಾನನ್ನು ಓಡ್ತಾಳೆ. ಕೊನೆಗೆ marathon ಓಡ್ತಾಳೆ, ಓಡಿ ಓಡಿ ಕೊನೆಗೆ ಮ್ಯಾರಥಾನನ್ನು ಕಂಪ್ಲೀಟ್ ಮಾಡ್ತಾಳೆ. ಕೇವಲ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇರಲ್ಲ, ಜಾಸ್ತಿ ದೂರ ಓಡೋದಿರುತ್ತೆ. ಸೊ ಕೊನೆಗೆ ಏನು ಮಾಡ್ತಾಳೆ ಅಂದರೆ ಅಜ್ಜಿ marathon ಕಂಪ್ಲೀಟ್ ಮಾಡ್ತಾಳೆ. ಕೊನೆಗೆ ಅಲ್ಲಿರ್ತಕ್ಕಂಥವ್ರು ಅವಳಿಗೆ ಒಂದು ಪ್ರಶಂಸೆ ಒಂದು ಮಾಡಿ ಮತ್ತೆ ಅವಳಿಗೆ ಹಣ ನೀಡ್ತಾರೆ. ಸೊ ಇದರ ನಂತರ ಏನಾಗುತ್ತೆ ಅಂದರೆ ಈ ಒಂದು ಚಿತ್ರ ಎಲ್ಲ ಕಡೆ ವೈರಲ್ ಆಗಿಬಿಡುತ್ತೆ. ಕೊನೆಗೆ ಏನಾಗುತ್ತಪ್ಪ ಅಂದರೆ ಇವಳ ಹೆಸರ ಮೇಲೆ ಒಂದು ಚಿತ್ರ ಕೂಡ ಬಿಡುಗಡೆ ಆಗುತ್ತೆ, ಅಂದರೆ ಮೂವಿ ಬರುತ್ತೆ ಇವಳ ಹೆಸರ ಮೇಲೆ, ಲತಾ ಭಗವಾನ್ ಕರೆ ಅಂತ. ವಿಶೇಷ ಏನಪ್ಪ ಅಂದರೆ ಆ ಚಿತ್ರದಲ್ಲಿ, ಅಂದರೆ ಆ ಒಂದು ಮೂವಿಯಲ್ಲಿ ಇವಳೇ ಒಂದು ಈ ಮೇನ್ ಪಾತ್ರ ಮಾಡಿದಾಳೆ, ತನ್ನ ಪಾತ್ರವನ್ನು ತಾನೇ ನಿರ್ವಹಿಸಿದ್ದಾಳೆ. ಈ ರೀತಿ ತನ್ನ ಗಂಡನನ್ನು ಒಂದು ಪ್ರಾಣದ ಗಂಡನ ಪ್ರಾಣಕ್ಕೋಸ್ಕರ ಇವಳು ತನ್ನ ಹಠ ಹಿಡಿದು ಆ ಛಲವನ್ನು ಸಾಧಿಸುತ್ತಾಳೆ. ಈ ರೀತಿ ನೋಡಿ, ಅಂದರೆ ಮನುಷ್ಯನಲ್ಲಿ ನಾವು ಏನಾದರೂ ಒಂದು ಹಠ ಹಿಡಿದದ್ದೇ ಆದಲ್ಲಿ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಒಂದು ಬೆಸ್ಟ್ ಉದಾಹರಣೆ ನಮ್ಮ ಲತಾ ಭಗವಾನ್ ಕರೆ. ಬಹಳ ಬಡತನ ಇರುತ್ತೆ, ಆದರೂ ಕೂಡ ಅವಳಿಗೇನು ಯಾವುದೇ ರೀತಿ ಪ್ರಾಕ್ಟೀಸ್ ಇರಲ್ಲ, ಆದರೂ ಕೂಡ ಏನು ಮಾಡ್ತಾಳೆ, ಅವಳ ಮನಸ್ಸಲ್ಲಿ ಒಂದೇ ಇರುತ್ತೆ, ಏನಪ್ಪ ಅಂದರೆ ನನ್ನ ಗಂಡನನ್ನು ಯಾವ ರೀತಿ ಆದರೂ ಮಾಡಿ ನಾನು ಉಳಿಸಿಕೊಳ್ಳಬೇಕು. ಯಾಕಂದರೆ ಇರೋದೇ ಎರಡು ಜೀವ, ತನ್ನ ಗಂಡನನ್ನು ಬಿಟ್ಟು ಬದುಕುವ ಒಂದು ಶಕ್ತಿ ಕೂಡ ಆಕೆಗೆ ಇರೋದಿಲ್ಲ. ಸೊ ಆದ ಕಾರಣ ಏನು ಮಾಡ್ತಾಳಪ್ಪ ಅಂದರೆ ಛಲ ತೊಟ್ಟು ಏನು ಮಾಡ್ತಾಳೆ ಅಂದರೆ ಓಡ್ತಾಳೆ. ಕೊನೆಗೆ ಅದರಲ್ಲಿ ಕೂಡ ಯಶಸ್ಸು ಕೂಡ ಕಾಣ್ತಾಳೆ. ಈಕೆ ಒಂದು ಮುದುಕಿ, ಅಂದರೆ ಆಕೆ ಹತ್ತತ್ರ ಏನು ಸಣ್ಣ ವಯಸ್ಸು ಕೂಡ ಅಲ್ಲ ಬಿಡಪ್ಪ, ಹದಿನೈದು ವಯಸ್ಸು ಇಪ್ಪತ್ತು ವಯಸ್ಸಲ್ಲ, ಹತ್ತತ್ರ ಅರವತ್ತರ ವಯಸ್ಸಿನ ಆಸುಪಾಸಿನಲ್ಲಿ ಕೂಡ ಅಂಥ ದೊಡ್ಡ ಲಾಂಗ್ ರೇಸನ್ನು ಇವಳು ಏನು ಮಾಡ್ತಾಳೆ, ಅದರಲ್ಲಿ ಯಶಸ್ವಿ ಆಗ್ತಾಳೆ. ಇದರಿಂದ ಈ ಒಂದು ಸಣ್ಣ ವಿಡಿಯೋ ನಮ್ಮ ಜೀವನಕ್ಕೂ ಕೂಡ ಪ್ರೇರಣೆ ಆಗಬಹುದು ಎಂಬುದು ನನ್ನ ಆಶಯ. ಎಲ್ಲರಿಗೂ ಈ ವಿಡಿಯೋನು ನೋಡಿದ ಎಲ್ಲರಿಗೂ ಧನ್ಯವಾದಗಳು.